ಎಲ್ರಿಗೂ ನಮಸ್ಕಾರ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ, KPSC ಅಥವಾ KE ಎಕ್ಸಾಮಿಗೆ ಸಂಬಂಧಪಟ್ಟಾಗೆ, SDA, FDA ಅಥವಾ PDO ಇತರೆ ಯಾವುದೇ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಅವಕ್ಕೆಲ್ಲಕ್ಕೂ ಸಂಬಂಧಪಟ್ಟಾಗೆ ಕನ್ನಡ ಸಬ್ಜೆಕ್ಟಲ್ಲಿ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ನಾವು ಈ ಕನ್ನಡ ಗ್ರಾಮರನ್ನು ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಈಗಾಗಲೇ ವರ್ಣಮಾಲೆಯ ಕ್ಲಾಸಸ್ ಅವೈಲೇಬಲ್ ಇದೆ. ಸೊ ಈಗ ಎರಡನೇ ತರಗತಿ. ಇವತ್ತು ನಾನು ಏನೆಲ್ಲ ಹೇಳ್ತೀನಿ ಅಂತಂದರೆ ನಾಮಪದದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಈ ನಾಮಪದ ಅಂತ ಅಂದರೆ ಏನು? ಫಸ್ಟು ನಾವು ನಾಮಪದ ಅಂದರೆ ಏನು, ನಾಮಪದದ ಎಷ್ಟು ವಿಧಗಳು ಬರ್ತವೆ, ಸೊ ಅವೆಲ್ಲವನ್ನು ಕೂಡ ನೀಟಾಗಿ ನೋಡ್ತಾ ಹೋಗೋಣ. ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಪ್ರತಿಯೊಂದು ಕ್ಲಾಸಲ್ಲೂ ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಕ್ಲಾಸಲ್ಲೂ ಕೂಡ ಯಾವ ಟಾಪಿಕ್ ಮೇಲೆ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಈಗಾಗಲೇ KPSC ಆಗಿರ್ಬೋದು ಅಥವಾ KE ಅಲ್ಲಿ ಆಗಿರ್ಬೋದು, ಸಾಕಷ್ಟು ಕ್ವಶನ್ಸ್ಗಳನ್ನು ಕನ್ನಡ ಗ್ರಾಮರ್ ಮೇಲೆ ಕೇಳಿರ್ತಾರಲ್ವ. ಸೊ ಯಾವ ಟಾಪಿಕ್ ಮೇಲೆ ಕ್ವಶನ್ಸನ್ನು ಯಾವ ರೀತಿ ಕೇಳ್ತಾರೆ, ಸೊ ನೀವು ಯಾವ ಥರ ಫೋಕಸ್ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ಮಧ್ಯ ಮಧ್ಯದಲ್ಲಿ ನಾನು ಎಲ್ಲ ಕ್ವಶನ್ಸನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ನೀವು ನಾನು ಹೇಳಿದಂಥ ಒಂದು ಪಾಯಿಂಟ್ಸನ್ನು ಅಲ್ಲಿ ನೋಟ್ ಮಾಡ್ಕೊಳ್ಳಿ. ಸೊ ಇಂಪಾರ್ಟೆಂಟ್ ಅಂತ ಹಾಕ್ಕೊಳ್ಳಿ, ನೀಟಾಗಿ ಓದ್ಕೊಳ್ಳಿ, ಖಂಡಿತ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಫಸ್ಟ್ ಇವಾಗ ನಾಮಪದ. ನಾಮಪದ ಅಂತ ಅಂದರೆ ಏನು ಅನ್ನುವಂಥದ್ದು ಮೊದಲು. ಭಾಷೆಯಲ್ಲಿ ಬಳಕೆಗೊಳ್ಳುವ ಬಗೆ ಬಗೆಯ ಹೆಸರುಗಳನ್ನು ತಿಳಿಸುವ ಶಬ್ದಗಳಿಗೆ ನಾಮಪದ ಅಥವಾ ನಾಮ ಪ್ರಕೃತಿ ಅಂತ ಕರಿತೀವಿ. ಇದು ನಾಮಪದದ ಮೂಲ ರೂಪ ಆಗಿದೆ. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡು ನಾಮಪದ ಆಗಿದೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್. ನಾಮಪದದ ಮೂಲ ರೂಪ ಡ್ಯಾಶ್ ಅಂತ ಕೇಳ್ತಾರೆ. ಸೊ ನಾಮ ಪ್ರಕೃತಿ. ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎರಡೂ ಸೇರಿಬಿಟ್ಟು ನಾಮಪದ ಆಗಿರುವಂಥದ್ದು. ಫಾರ್ ಎಕ್ಸಾಂಪಲ್ ಆಗಿ ನಾಮ ಪ್ರಕೃತಿ ಅಂತಂದರೆ ರಾಮ ಅನ್ನುವಂಥದ್ದು ಏನಿದೆಯಲ್ಲ, ಇದು ನಾಮ ಪ್ರಕೃತಿ. ಪ್ಲಸ್ ಇದಕ್ಕೆ ಗೆ, ಈ ಗೆ ಅನ್ನುವಂಥದ್ದು ಸೇರಿಕೊಂಡು ರಾಮನಿಗೆ ಆಗತ್ತೆ. ಸೊ ಇದು ಈಗೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ವಿಭಕ್ತಿ ಪ್ರತ್ಯಯ. ಸೊ ಹಾಗಾಗಿ ರಾಮನಿಗೆ ಆಯಿತು. ಇಲ್ಲಿ ರಾಮ ಅನ್ನುವಂಥದ್ದು ನಾಮ ಪ್ರಕೃತಿ ಆದರೆ ಗೆ ಅನ್ನುವಂಥದ್ದು ವಿಭಕ್ತಿ ಪ್ರತ್ಯಯ ಆಗತ್ತೆ. ಇವೆರಡೂ ಸೇರಿ ರಾಮನಿಗೆ ಅನ್ನುವಂಥದ್ದು ನಾಮಪದ ಆಗತ್ತೆ. ಸೊ ಹಾಗೆ ನಾಮಪದದಲ್ಲೂ ಕೂಡ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎರಡೂ ಸೇರ್ಕೊಂಡ್ಬಿಟ್ಟು ನಾಮಪದ ಆಗಿದೆ. ಹಾಗಾದರೆ ಇದರಲ್ಲಿ ನಾವು ಎಷ್ಟು ವಿಧಗಳನ್ನು ನೋಡ್ಬೋದು ಅಂದರೆ, ಒಂದನೇದು ವಸ್ತುವಾಚಕ, ಎರಡು ಗುಣವಾಚಕ, ಮೂರು ಸಂಖ್ಯಾವಾಚಕ, ನಾಲ್ಕು ಸಂಖ್ಯೆಯ ವಾಚಕ, ಐದು ಪರಿಮಾಣವಾಚಕ, 6 ಪ್ರಕಾರವಾಚಕ, 7 ದಿಗ್ವಾಚಕ, 8 ಭಾವನಾಮ, 9 ಸರ್ವನಾಮ. ಸರ್ವನಾಮದಲ್ಲೇ ಮತ್ತೆ ನಾವು 3 ವಿಧಗಳಾಗಿ ನೋಡ್ತೀವಿ. ಸೊ ಅದದ್ದೆಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ. ಹಾಗೆ ವಸ್ತುವಾಚಕದಲ್ಲೂ ಕೂಡ 3 ರೀತಿಯಾಗಿ ನಾವು ನೋಡ್ಬೋದು. ಸೊ ವಸ್ತುವಾಚಕವನ್ನು ಫಸ್ಟು ನಾವು ನೋಡೋದಾದರೆ, ವಸ್ತುವಾಚಕ ನಾಮಪದ ಅಂತ ಅಂದರೆ ಏನು ಅಂತ ಹೇಳಿದರೆ, ವ್ಯಕ್ತಿ, ವಸ್ತು, ಸ್ಥಳಗಳ ಹೆಸರುಗಳನ್ನು ತಿಳಿಸುವಂಥ ನಾಮ ಪ್ರಕೃತಿಗಳಿಗೆ ವಸ್ತುವಾಚಕ ನಾಮ ಪ್ರಕೃತಿ ಅಥವಾ ವಸ್ತುವಾಚಕ ನಾಮಪದ ಅಂತ ಕರಿತೀವಿ. ಸೊ ಇಲ್ಲಿ ವ್ಯಕ್ತಿ ಮತ್ತು ವಸ್ತು ಮತ್ತು ಸ್ಥಳಗಳ ಹೆಸರುಗಳನ್ನು ಗುರುತಿಸುವಂಥದ್ದಕ್ಕೆ ನಾವು ವಸ್ತುವಾಚಕ ಅಂತ ಕರಿತೀವಿ. ಇದರಲ್ಲಿ ನಾವು 3 ವಿಧ ನೋಡ್ಬೋದು: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂತ ಹೇಳಿದರೆ ರೂಢಿಯಿಂದ ಬಂದಂಥ ಹೆಸರುಗಳೆಲ್ಲವನ್ನು ಕೂಡ ನಾವು ರೂಢನಾಮ ಅಂತ ಕರಿತೀವಿ. ಅಂಕಿತನಾಮ ಅಂತಂದರೆ ವ್ಯಕ್ತಿ, ವಸ್ತು ಮತ್ತು ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಇಟ್ಟಿರುವಂಥ ಹೆಸರುಗಳನ್ನು ಅಂಕಿತ ಅಂತಂದರೆ ಹೆಸರು ಅಂತ. ಸೊ ಏನನ್ನ ಗುರುತಿಸ್ಲಿಕ್ಕೆ ಹೆಸರನ್ನು ಇಡ್ತೀವಲ್ವ, ಸೊ ಅದನ್ನು ಅಂಕಿತನಾಮ ಅಂತ ಕರಿತೀವಿ. ಅನ್ವರ್ಥನಾಮ ಅಂತಂದರೆ ಯಾವುದೋ ಒಂದು ಹಿನ್ನೆಲೆಯ ಮುಖಾಂತರ ಅವರು ಮಾಡುವಂಥ ಕೆಲಸ ಆಗಿರ್ಬೋದು, ಒಂದು ವೃತ್ತಿಯ ಹಿನ್ನೆಲೆಯಲ್ಲಿ ಪಡೆದುಕೊಂಡ ಹೆಸರುಗಳಿಗೆ ನಾವೇನಂತ ಕರಿತೀವಿ? ಅನ್ವರ್ಥನಾಮ ಅಂತ ಕರಿತೀವಿ. ಅಂದರೆ ಐಡೆಂಟಿಫೈ ಮಾಡುವಂಥದ್ದು. ಸೊ ಇಲ್ಲಿ ಎಕ್ಸಾಂಪಲನ್ನು ನೋಡಿದರೆ ನಮಗೆ ಗೊತ್ತಾಗತ್ತೆ. ಇಲ್ಲಿ ಎಕ್ಸಾಂಪಲನ್ನು ನೋಡ್ಬೋದು. ಹಣ್ಣು ಅನ್ನುವಂಥದ್ದು. ಹಣ್ಣು ಅನ್ನುವಂಥದ್ದು ನಮಗೆ ರೂಢಿಯಿಂದ ಬಂದಿರುವಂಥದ್ದು. ಅಲ್ಲೊಂದಿಷ್ಟು ಹಣ್ಣಿನ ಮಾರ್ಕೆಟ್ ಇರುತ್ತೆ, ಅಲ್ಲಿ ಹಣ್ಣುಗಳಿದಾವೆ ಅಂತ ನಮಗೆ ಕಾಣಿಸ್ತಾ ಇದೆ. ಸೊ ಅಲ್ಲಿ ಸಾಕಷ್ಟು ಹಣ್ಣುಗಳಿದಾವೆ. ಈ ಹಣ್ಣುಗಳು, ಹಣ್ಣಿನ ಮಾರ್ಕೆಟ್ ಇದೆ, ಹಣ್ಣು ಅಂತ ಅನ್ನುವಂಥದ್ದು. ಅಲ್ಲಿಗೆ ಹೋಗ್ತೀವಿ ನಾವು. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿರುವಂಥ ಹಣ್ಣು ಯಾವುದಾಗಿರತ್ತೆ? ದ್ರಾಕ್ಷಿ ಆಗಿರತ್ತೆ. ಈ ಹಣ್ಣು ಅನ್ನುವಂಥದ್ದು ರೂಢಿಯಿಂದ ಬಂದಿರುವಂಥದ್ದು. ಹಣ್ಣಿನಲ್ಲಿನೇ ಯಾವ ಹಣ್ಣು ಅಂತಂದರೆ ದ್ರಾಕ್ಷಿ ಹಣ್ಣು. ಇದಕ್ಕೆ ಹೆಸರು, ಹಣ್ಣಿಗೆ ಇರುವಂಥ ಹೆಸರು ದ್ರಾಕ್ಷಿ ಅಂತ. ಆ ದ್ರಾಕ್ಷಿ ಯಾವ ಥರ ಇದೆ ಅಂತ ಹೇಳಿದರೆ ಹುಳಿಯಾದಂಥ ದ್ರಾಕ್ಷಿಯಾಗಿದೆ. ಇಲ್ಲಿ ಅದರ ಗುಣವನ್ನು ಹೇಳ್ತಾ ಇದೆ. ದ್ರಾಕ್ಷಿ ಅನ್ನುವಂಥದ್ದು ಹುಳಿಯಾಗಿದೆ ಅಂತ. ಅಂದರೆ ಗುಣವನ್ನು ಹೇಳುವಂಥದ್ದು, ವೃತ್ತಿಯನ್ನು ಹೇಳುವಂಥದ್ದು, ಅಲ್ಲಿ ಒಂದು ಪ್ರಕಾರವನ್ನು ಹೇಳುವಂಥದ್ದು ಏನಿದೆಯಲ್ಲ ಅದು ಅನ್ವರ್ಥನಾಮ ಆಗತ್ತೆ. ಇನ್ನು ಹೂವನ್ನು ನೋಡಿದರೆ ಒಂದಿಷ್ಟು ಹೂವು ಕಾಣಿಸ್ತಾ ಇದೆ ನಮಗೆ. ಆ ಹೂವುಗಳು ಯಾವುವು ಅಂತ ಗೊತ್ತಿಲ್ಲ. ಹೂವು ಅನ್ನುವಂಥದ್ದು ರೂಢಿಯಿಂದ ಬಂದಿರುವಂಥದ್ದು. ನಾವು ಹತ್ತಿರಕ್ಕೆ ಹೋಗಿ ನೋಡಿದಾಗ ನಮಗೆ ಕಾಣಿಸುತ್ತೆ ಅದು ಒಂದು ಮಲ್ಲಿಗೆ ಹೂವು ಅಂತ. ಮಲ್ಲಿಗೆ ಹೂವು ಅಂತ ಗೊತ್ತಾಗತ್ತೆ. ಇನ್ನ ಹತ್ತಿರ ಹೋಗಿ ನೋಡಿದಾಗ ನಮಗೆ ಅಲ್ಲಿರುವಂಥ ಹೂವುಗಳು ದುಂಡು ಮಲ್ಲಿಗೆ ಅನ್ನುವಂಥದ್ದು. ವಾಸನೆಯ ಮುಖಾಂತರ ನೆಕ್ಸ್ಟು ಅಲ್ಲಿರುವಂಥ ಆಕಾರದ ಮೇಲೆ ನಾವೇನಂತ ಹೇಳ್ತೀವಿ, ಇದು ದುಂಡು ಮಲ್ಲಿಗೆ ಅಂತ. ಹೂವು ಅನ್ನುವಂಥದ್ದು ಕಾಮನ್ ಆಗಿ ಕರೆಯುವಂಥದ್ದು ರೂಢನಾಮ. ಆ ಹೂವಿನಲ್ಲೇನೆ ಇಂಥದ್ದೇ ಹೂವು ಅನ್ನುವಂಥದ್ದು ಮಲ್ಲಿಗೆ ಹೂವು ಅನ್ನುವಂಥದ್ದು ಅಂಕಿತನಾಮ.
ಅದೇ ಯಾವ ಥರ ಇದೆ? ದುಂಡಾಗಿದೆ, ದುಂಡಿನ ಆಕಾರವಾಗಿದೆ, ಸುವಾಸನೆ ಭರಿತವಾಗಿದೆ. ಸೊ ಹಾಗಾಗಿ ಅದು ಅನ್ವರ್ಥನಾಮ. ಇನ್ನು ಬೆಕ್ಕು, ಬೆಕ್ಕಿನ ಒಂದು ಸೌಂಡನ್ನು ಕೇಳ್ತೀವಿ, ಅದು ಮೇವ್ ಅಂತ ಸೌಂಡನ್ನು ಮಾಡುತ್ತೆ. ಸೊ ಆಗ ನಮಗೆ ಗೊತ್ತಾಗುತ್ತೆ ಬೆಕ್ಕು ಅಂತ ಹೇಳಿ. ಆ ಬೆಕ್ಕಿಗೆ ಆ ಬೆಕ್ಕಿನ ಮಾಲಕ ಕರಿತಾನೆ, ಕರಿಪಾ ಅಂತ ಕರಿತಾನೆ. ಸೊ ಆ ಬೆಕ್ಕಿನ ಹೆಸರು ಕರಿಪಾ ಅಂತ ನನಗೆ ಗೊತ್ತಾಗತ್ತೆ. ಅದನ್ನು ನೋಡಿದಾಗ ಅದು ಕಪ್ಪಾಗಿತ್ತು, ಕರಿಯಾಗಿತ್ತು. ಅದು ಕರಿಯಾಗಿದ್ದಕ್ಕೆ ಅದಕ್ಕೆ ಕರಿಪ ಅಂತ ಅವನ ಹೆಸರಿಟ್ಟಿದ್ದಾನೆ. ಸೊ ಇಲ್ಲಿ ಅದರ ಒಂದು ಬಣ್ಣವನ್ನು ತೋರಿಸ್ತಾ ಇದೆ. ಇಲ್ಲಿ ನಾವು ಇಷ್ಟೇ ಅರ್ಥ ಮಾಡ್ಕೋಬೇಕಾಗಿರೋದು, ವಸ್ತುವಾಚಕ ಅಲ್ಲಿ ಬರುವಂಥ ಈ ಮೂರನ್ನು ನಾವು ಯಾವ ಥರ ನೆನ್ಪಿಟ್ಕೋಬೇಕು ಅಂತಂದರೆ, ರೂಢಿಯಿಂದ ಬಂದಿರುವಂಥ ಎಲ್ಲ ಹೆಸರುಗಳನ್ನು ನಾವೇನಂತ ಕರಿಬೋದು? ರೂಢನಾಮ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್ ಆಗಿ ಮನೆ, ಶಾಲೆ, ಮನುಷ್ಯ, ಪ್ರಾಣಿ, ನಗರ, ನಕ್ಷತ್ರ, ಹಳ್ಳಿ, ನದಿ, ಹಳ್ಳ, ಹಣ್ಣು, ಹೂವು, ಬೆಕ್ಕು, ಈ ಥರದ್ದು ಎಲ್ಲ ಏನಿರುತ್ತಲ್ಲ ರೂಢಿಯಿಂದ ಕರಿತಿರ್ತೀವಲ್ವ, ಇದೆಲ್ಲದೂ ರೂಢನಾಮ. ಇನ್ನು ಅಂಕಿತ ನಾಮ ಅಂತ ಹೇಳಿದರೆ, ಈಗ ಹೆಸರುಗಳನ್ನು ಹೇಳುವಂಥದ್ದು, ಯಾವುದೋ ವ್ಯಕ್ತಿಯ ಹೆಸರು ಅಥವಾ ವಸ್ತುಗಳನ್ನು ಹೆಸರು ಹೇಳುವಂಥದ್ದು, ಏನೋ ಒಂದು ಹೆಸರನ್ನು ಹೇಳುವಂಥದ್ದು. ನಿಮ್ಗೆ ಇಷ್ಟವಾಗಿರುವಂಥ ಹೆಸರು ರಾವಣ ಇರ್ಬೋದು, ದುರ್ಯೋಧನ ಇರ್ಬೋದು, ದುಷ್ಯಂತ ಇರ್ಬೋದು, ಬಸವರಾಜ್, ರಾಜ, ಬೆಂಗಳೂರು, ಮೌಂಟ್ ಎವರೆಸ್ಟ್, ಮುಳ್ಳಯ್ಯನಗಿರಿ ಬೆಟ್ಟ, ಗಂಗಾ ನದಿ, ನರ್ಮದಾ ನದಿ, ಕಾವೇರಿ ನದಿ, ಸೂರ್ಯ, ಚಂದ್ರ, ಭೂಮಿ ಇತ್ಯಾದಿ ಈ ಥರದ ಒಂದು ಹೆಸರು, ಪರ್ಟಿಕ್ಯುಲರ್ ಆಗಿ ಹೆಸರನ್ನು ಹೇಳ್ತೀವಲ್ವ, ಇದು ಅಂಕಿತನಾಮ. ಇನ್ನು ಅನ್ವರ್ಥನಾಮಕ್ಕೆ ಬಂದರೆ ಇಲ್ಲಿ ನಾವು ವಿಶೇಷತೆಯನ್ನು ಗುರುತಿಸುವಂಥದ್ದು ಯಾವ ಥರ ಹೇಳ್ಬೋದು ಅಂತ ಹೇಳಿದರೆ, ಈಗ ಅವರ ವೃತ್ತಿಯ ಹಿನ್ನೆಲೆಯಲ್ಲಿ ಶಿಕ್ಷಕ, ವಿದ್ಯಾರ್ಥಿ, ಕುರುಡ, ಕುಂಟ, ಮೂಗ, ಹೆಳವ, ಪೂಜಾರಿ, ವಕೀಲ, ನ್ಯಾಯಾಧೀಶ, ವೈದ್ಯ, ಕುಂಬಾರ, ಕಮ್ಮಾರ, ನೇಕಾರ ಇವೆಲ್ಲವೂ ಕೂಡ ವೃತ್ತಿಯ ಹಿನ್ನೆಲೆಯಲ್ಲಿ ಇರುವಂಥವುಗಳು ಹಾಗೂ ನಮ್ಮ ವೈಕಲ್ಯತೆಯ ಮೇಲೆ ಇರುವಂಥವುಗಳು, ಹಾಗೆಯೇ ಅದರ ಗುಣ ವಿಶೇಷತೆಯನ್ನು ಹೇಳುವಂಥವುಗಳು ಏನೆಲ್ಲ ಇರುತ್ತಲ್ಲ ಅದೆಲ್ಲದೂ ಕೂಡ ಅನ್ವರ್ಥನಾಮ ಆಗತ್ತೆ. ನಮ್ಗಿಲ್ಲಿ ಕ್ವಶನನ್ನು ಯಾವ ಥರ ಕೇಳ್ತಾರೆ ಅಂದರೆ, ಈ ಕೆಳಗಿದೆ ಇರುವಂಥ ಅನ್ವರ್ಥನಾಮವನ್ನು ಗುರುತಿಸಿ. ಅಲ್ಲೊಂದಿಷ್ಟು 4 ಆಪ್ಷನನ್ನು ಕೊಟ್ಟಿರ್ತಾರೆ, ಅದರಲ್ಲಿ ನಿಮ್ಮ ಆನ್ಸರ್ ವಿದ್ಯಾರ್ಥಿ ಅನ್ನುವಂಥದ್ದನ್ನು ಕೂಡ ಕೊಟ್ಟಿರ್ತಾರೆ. ಅಥವಾ ರೂಢನಾಮವನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ, ಅಥವಾ ಅಂಕಿತನಾಮವನ್ನು ಕಂಡುಹಿಡಿಲಿಕ್ಕೆ ಹೇಳ್ತಾರೆ, ಅನ್ವರ್ಥನಾಮವನ್ನು ಕಂಡುಹಿಡಿಲಿಕ್ಕೆ ಹೇಳ್ತಾರೆ. ಸೊ ಇದಿಷ್ಟನ್ನು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಎರಡನೆಯದಾಗಿ ಗುಣವಾಚಕ ಎರಡನೇದು. ಈಗ ವಸ್ತುವಾಚಕದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ರಿ ಅಂತ ಅಂದ್ಕೊಳ್ತೀನಿ. ಈಗ ನೆಕ್ಸ್ಟು ಗುಣವಾಚಕ. ಗುಣವನ್ನು ಹೇಳುವಂಥದ್ದು ನಮಗೆ ಗೊತ್ತಾಗ್ಬಿಡತ್ತೆ, ಅದರಲ್ಲೇ ಇದೆ. ವ್ಯಕ್ತಿ, ವಸ್ತು, ಸ್ಥಳ ಇವುಗಳ ಗುಣ ಸ್ವರೂಪವನ್ನು ತಿಳಿಸುವಂಥವುಗಳಿಗೆ ನಾವು ಗುಣವಾಚಕ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಆಗಿ ಜಾಣ ಹುಡುಗ, ಸುಂದರ ಹುಡುಗಿ, ರಮ್ಯ ಸ್ಥಳ, ಇಂಪಾದ ಸ್ವರ, ತಂಪಾದ ಗಾಳಿ, ಕಂಪಾದ ಗುಲಾಬಿ, ಹಿರಿದಾದ ವಸ್ತು, ಈ ಥರದ್ದೇನಿದೆಯಲ್ಲ ಅಂದರೆ ವಿಶೇಷತೆಯನ್ನು ಹೇಳುವಂಥದ್ದು. ಸೊ ನೀವು ಇದನ್ನು ಕೂಡ ತುಂಬಾ ಅಬ್ಸರ್ವ್ ಮಾಡಬೇಕು, ಇದನ್ನು ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ನಾನಿವಾಗ ಹೇಳ್ತಾ ಇದ್ದೀನಲ್ವಾ, ಸೊ ಇದನ್ನೆಲ್ಲದನ್ನು ಕೂಡ ನೀವು ಪಾಯಿಂಟ್ ಔಟ್ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ಕೊಳ್ಳಿ, ಗುಣವನ್ನು ಹೇಳುವಂಥದ್ದು. ಹುಡುಗ ಇದ್ದಾನೆ, ಆತ ಜಾಣನಾಗಿದ್ದಾನೆ. ಹುಡುಗಿ ಇದ್ದಾಳೆ, ತುಂಬ ಸುಂದರವಾಗಿದ್ದಾಳೆ, ಅಥವಾ ಕುಳ್ಳಗಿದ್ದಾಳೆ, ಅಥವಾ ಬೆಳ್ಳಗಿದ್ದಾಳೆ, ತೆಳ್ಳಗಿದ್ದಾಳೆ, ಇದೆಲ್ಲವನ್ನು ಗುಣವನ್ನು ಹೇಳುವಂಥದ್ದು. ಸೊ ಇದೇನಿದೆಯಲ್ಲ ಇದು ಗುಣವಾಚಕ ಆಗತ್ತೆ. ನೆಕ್ಸ್ಟು ಸಂಖ್ಯಾವಾಚಕ. ಸಂಖ್ಯಾವಾಚಕ ಅಂತ ಹೇಳಿದರೆ ವ್ಯಕ್ತಿ, ವಸ್ತು, ಸ್ಥಳಗಳ ನಿರ್ದಿಷ್ಟವಾದಂಥ ಸಂಖ್ಯೆಯನ್ನು ತಿಳಿಸುವಂಥದ್ದಕ್ಕೆ ನಾವು ಸಂಖ್ಯಾವಾಚಕ ಅಂತ ಕರಿತೀವಿ. ಮುಂದೆ ಸಂಖ್ಯೆಯ ವಾಚಕ ಅಂತಲೂ ಇದೆ. ಸಂಖ್ಯಾವಾಚಕ ಅಂತಂದರೆ 1, 2, 3, 4, 10, 20, 1000 ಈ ಥರದ್ದೇನಿರೋದಲ್ಲ ಸಂಖ್ಯೆ, ಅಂಕೆ ಸಂಖ್ಯೆಗಳು ಏನು ಹೇಳ್ತೀವಲ್ವ, ಸೊ ಇದೆಲ್ಲದೂ ಕೂಡ ಸಂಖ್ಯಾವಾಚಕ ಆಗತ್ತೆ. ಇನ್ನು ಸಂಖ್ಯೆಯ ವಾಚಕ ಅಂತ ಹೇಳಿದರೆ ಒಂದನೆಯ, ಎರಡನೆಯ, ಮೂರನೆಯ, ನಾಲ್ಕನೆಯ, ಇಬ್ಬರು, ಒಬ್ಬರು, ಅಷ್ಟು, ಇಷ್ಟು, ದಿಕ್ಪಾಲಕರು, ಸಪ್ತಋಷಿ, ನವಗ್ರಹ, 8ನೇ ತರಗತಿ, 3ನೇ, 4ನೇ ಈ ಥರದ್ದೇನಿದೆಯಲ್ಲ ಇದೆಲ್ಲದು ಸಂಖ್ಯೆಯ ವಾಚಕ. ಸಂಖ್ಯೆಯ ವಾಚಕಕ್ಕೂ ಸಂಖ್ಯಾವಾಚಕಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸಂಖ್ಯಾವಾಚಕ ಅಂತಂದರೆ ಬರೀ ನಿರ್ದಿಷ್ಟವಾದಂಥ ಸಂಖ್ಯೆಗಳನ್ನು ಹೇಳುವಂಥದ್ದು. ಇದು ಸಂಖ್ಯೆಯ ವಾಚಕ ಅಂತಂದರೆ ನೇಯ ಸೇರುವಂಥದ್ದು, ಇಬ್ಬರು, ಮೂವರು ಈ ಥರದ್ದೇನಿದೆಯಲ್ಲ ಇದೆಲ್ಲದು ಕೂಡ ಸಂಖ್ಯೆಯ ವಾಚಕ. ಈಗ ಏನು ನಾನು ಎಕ್ಸಾಂಪಲನ್ನು ಹೇಳಿದ್ನಲ್ವಾ, ಸೊ ಇದೆಲ್ಲವನ್ನು ಕೂಡ ನೀವು ಬರ್ಕೋಬೇಕಾಗತ್ತೆ. ಹಾಗೆ ಎಕ್ಸಾಮ್ ದೃಷ್ಟಿಯಿಂದನೂ ಕೂಡ ತುಂಬ ಇಂಪಾರ್ಟೆಂಟ್. ಎಕ್ಸಾಮಲ್ಲೂ ಕೂಡ ನಿಮಗೆ ಕೇಳ್ತಾರೆ, ಈ ಕೆಳಗಿನವುಗಳಲ್ಲಿ ಸಂಖ್ಯೆಯ ವಾಚಕ ಯಾವುದು ಅಥವಾ ಸಂಖ್ಯಾವಾಚಕ ಯಾವುದು ಅಂತ ಕೇಳ್ತಾರೆ. ಈ ಹಿಂದೆ ಗುಣವಾಚಕದ ಮೇಲೂ ಕೂಡ ಕ್ವಶನ್ ಬಂದಿತ್ತು, ಚೆನ್ನಾಗಿ ಅನ್ನುವಂಥದ್ದನ್ನು ಕೊಟ್ಬಿಟ್ಟು ಇದು ಯಾವ ವಾಚಕ ಅಂತ ಕೇಳಿದ್ರು. ಸೊ ಹಾಗಾಗಿ ಇದನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಸೊ ಇದನ್ನು ಕೂಡ ಆಯ್ತಾ. ನೆಕ್ಸ್ಟು ಪರಿಮಾಣ ವಾಚಕ. ಪರಿಣಾಮವಾಚಕ ಅಂತ ಅಂದ್ರೆ ಏನು ಅಂದರೆ ವ್ಯಕ್ತಿ, ವಸ್ತು, ಸ್ಥಳಗಳ ಅಳತೆ, ಗಾತ್ರ, ಪ್ರಮಾಣವನ್ನು ತಿಳಿಸುವಂಥದ್ದಕ್ಕೆ. ಫಾರ್ ಎಕ್ಸಾಂಪಲ್ ಆಗಿ ಸ್ವಲ್ಪ, ಬಹಳ, ಹೆಚ್ಚು, ಕಡಿಮೆ, ಅಷ್ಟು, ಇಷ್ಟು, ಸುಮಾರು, ನೂರಾರು, ಸಾವಿರಾರು, ಹಲವಾರು, ಒಂದಿಷ್ಟು, ಬಹಳಷ್ಟು, ಇವೆಲ್ಲವನ್ನು ಕೂಡ ನಾವು ಪರಿಮಾಣವಾಚಕ ಅಂತ ಕರಿತೀವಿ. ಸೊ ಇವನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ.
ನೆಕ್ಸ್ಟು ಪ್ರಕಾರವಾಚಕ. ಪ್ರಕಾರವಾಚಕ ಅಂತ ಹೇಳಿದರೆ ಪ್ರಕಾರವನ್ನು ತಿಳಿಸುವಂಥದ್ದು, ಯಾವ ರೀತಿ ಇದೆ, ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅಂತಹುದು, ಅಂಥವನು, ಇಂಥವನು, ಅಂತ, ಇಂಥ, ಎಂತಹ, ಎಂತಹವನು ಇತ್ಯಾದಿ ಇವೆಲ್ಲವನ್ನು ಕೂಡ ನಾವು ಪ್ರಕಾರವಾಚಕಗಳು ಅಂತ ಹೇಳ್ತೀವಿ. ಇಷ್ಟು ದಿಗ್ವಾಚಕ. ದಿಗ್ವಾಚಕ ಅಂತ ಹೇಳಿದರೆ ದಿಕ್ಕುಗಳ ಹೆಸರನ್ನು ಸೂಚಿಸುವಂಥವಕ್ಕೆ ದಿಗ್ವಾಚಕ ನಾಮ ಪ್ರಕೃತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಆಗಿ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ, ಮೂಡಣ, ಪಡುವಣ, ಪಡಗಣ, ತೆಂಕಣ, ಮೇಲೆ, ಕೆಳಗೆ, ಮುಂದೆ, ಹಿಂದೆ, ಎಡಕ್ಕೆ, ಬಲಕ್ಕೆ, ಈ ಥರದ್ದೆಲ್ಲ ಯಾವ ಕಡೆ ದಿಕ್ಕನ್ನು ತೋರಿಸುತ್ತಲ್ವಾ, ಸೊ ಇದೆಲ್ಲದನ್ನು ಕೂಡ ದಿಕ್ವಾಚಕ ಅಂತ ಹೇಳ್ತೀವಿ. ಇನ್ನು ಭಾವನಾಮಗಳು. ನೆಕ್ಸ್ಟ್ ಬರುವಂಥದ್ದು ಭಾವನಾಮಗಳು. ನಾಮಗಳ ಹಿಂದಿರುವ ಭಾವನೆಯನ್ನು ತಿಳಿಸುವಂಥ ಪದಗಳಿಗೆ ಭಾವನಾಮಗಳು ಅಂತ ಕರಿತೀವಿ. ಇದಕ್ಕೆ ಒಂದು ಭಾವನೆಯನ್ನು ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್ ಆಗಿ ಕರಿದರ ಭಾವ ಕಪ್ಪು, ಬಿಳಿಯದರ ಭಾವ ಬಿಳುಪು, ತಣ್ಣನೆಯ ಭಾವ ತಂಪು, ನೋಡುವುದರ ಭಾವ ನೋಟ, ಒಪ್ಪುವುದರ ಭಾವ ಒಪ್ಪಿಗೆ, ಅಂಜುವುದರ ಭಾವ ಅಂಜಿಕೆ, ಹೀಗೆ ಹೆದರುವುದರ ಭಾವ ಹೆದರಿಕೆ, ಈ ಥರದ್ದೇನಿದೆ ಇದೆ ಅಲ್ವಾ. ಸೊ ಇದೆಲ್ಲವನ್ನು ಕೂಡ ಅಂದರೆ ಭಾವನೆಯನ್ನು ವ್ಯಕ್ತಪಡಿಸುವಂಥದ್ದು, ಭಾವನೆ ಹಿನ್ನೆಲೆ ಹೇಳುವಂಥದ್ದು. ಅಂದರೆ ಕಪ್ಪಾಗಿರುವುದರ ಭಾವ ಏನಾಗಿರುತ್ತೆ, ಕರಿ ಆಗಿರುತ್ತೆ, ಬಿಳುಪಾಗಿರುವಂಥದ್ದರ ಭಾವ ಬಿಳಿ ಆಗಿರುತ್ತೆ. ಈ ಥರ ಇರುವಂಥದ್ದನ್ನು ಭಾವನಾಮ ಅಂತ ಕರಿತೀವಿ. ಇನ್ನು ಲಾಸ್ಟ್ ಒನ್ನು ಸರ್ವನಾಮಗಳು. ಸರ್ವನಾಮಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡಿದ್ರೆ ತುಂಬ ಇಂಪಾರ್ಟೆಂಟ್, ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಕ್ವಶನ್ಸ್ಗಳು ಬಂದಿರುತ್ತೆ, ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಇದರ ಮೇಲೆ ಒಂದು ಕ್ವಶನ್ಸ್ ಇರುತ್ತೆ. ನಾಮಪದಗಳ ಸ್ಥಾನದ ಬದಲಿಗೆ ಹೇಳುವಂಥ ಪದಗಳನ್ನು, ನಾಮ ಪ್ರಕೃತಿಗಳನ್ನು ನಾವು ಸರ್ವನಾಮಗಳು ಅಂತ ಕರಿತೀವಿ. ಇದರಲ್ಲಿ ನಾವು ಮೂರನ್ನು ನೋಡ್ಬೋದು. ಏನೇನು ಅಂತ ಹೇಳಿದರೆ ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮದಲ್ಲಿ ತಾನು, ತಾವು ಎರಡೂ ಬರುತ್ತೆ, ತಾನು ಮತ್ತು ತಾವು. ಇನ್ನು ಆನ್ ಮತ್ತು ಆಮ್ ಇದು ಸಂಸ್ಕೃತದಲ್ಲಿ ಇರುವಂಥದ್ದು. ಕ್ವಶನ್ ಇದರ ಮೇಲೆ ಬರುತ್ತೆ. ಆತ್ಮಾರ್ಥಕ ಸರ್ವನಾಮಗಳು ಉದಾಹರಣೆ ಕೇಳ್ತಾರೆ, ತಾನು ಮತ್ತು ತಾವು ಇವೆರಡು ತುಂಬಾ ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ತುಂಬ ಸಲ ಇದರ ಮೇಲೆ ಕ್ವಶನ್ಸನ್ನು ಕೂಡ ಕೇಳಿದ್ದಾರೆ. ಸೊ ಹಾಗಾಗಿ ಇದರ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಆತ್ಮಾರ್ಥಕ ಸರ್ವನಾಮಗಳು ತಾನು ಮತ್ತು ತಾವು. ನೆಕ್ಸ್ಟು ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನಾರ್ಥಕ ಸರ್ವನಾಮ ಅಂತಂದರೆ ಪ್ರಶ್ನೆಯನ್ನು ಮಾಡುವಂಥದ್ದು, ಏನು, ಯಾಕೆ, ಯಾವಾಗ, ಹೇಗೆ, ಈ ಥರದ್ದೆಲ್ಲ ಏನು ಕ್ವಶನನ್ನು ಮಾಡ್ಲಿಕ್ಕೆ ಬರುತ್ತಲ್ವಾ, ಸೊ ಅದೆಲ್ಲದೂ ಕೂಡ ಪ್ರಶ್ನಾರ್ಥಕ ಸರ್ವನಾಮ. ಇಲ್ಲಿ ಕ್ವಶನನ್ನು ಕೇಳಿದಾಗ ನೀವು ಆ ಸೆಂಟೆನ್ಸನ್ನು ನೋಡಿ ಅದು ಕ್ವಶನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ಪ್ರಶ್ನಾರ್ಥಕ ಸರ್ವನಾಮ ಆಗತ್ತೆ.
ನೆಕ್ಸ್ಟು ಪುರುಷಾರ್ಥಕ ಸರ್ವನಾಮ, ಇದು ಕೂಡ ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇದ್ರ ಮೇಲೂ ಕೂಡ ಕ್ವಶನ್ಸ್ ಇರುತ್ತೆ. ಇದರಲ್ಲಿ ನಾವು ಮತ್ತೆ ಮೂರು ಭಾಗಗಳನ್ನು ನೋಡ್ಬೋದು. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಉತ್ತಮ ಪುರುಷದಲ್ಲಿ ನಾನು, ನಾವು ಬಂದರೆ, ಮಧ್ಯಮದಲ್ಲಿ ನೀನು, ನೀವು ಬರ್ತಾರೆ, ಪ್ರಥಮದಲ್ಲಿ ಅವನು, ಅವಳು, ಅವರು, ಅದು, ಇದು, ಇವರು, ಇವೆಲ್ಲವೂ ಕೂಡ ಪ್ರಥಮದಲ್ಲಿ ಬರುತ್ತೆ. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥದ್ದು, ಪ್ರಥಮವನ್ನು ಫಸ್ಟ್ ಹಾಕ್ಕೊಂಡ್ಬಿಡ್ತೀವಿ, ಉತ್ತಮ, ಆಮೇಲೆ ಪ್ರಥಮ, ಮಧ್ಯಮ, ಉತ್ತಮ ಈ ಥರ ಅನ್ಕೊಬಿಡ್ತೀವಿ. ಅಲ್ಲ, ಫಸ್ಟು ಉತ್ತಮ, ಮಧ್ಯಮ, ಪ್ರಥಮ. ಸೊ ನೀಟಾಗಿ ನೆನ್ಪಿಟ್ಕೋಬೇಕು. ಈ ಚಾರ್ಟನ್ನು ಕೂಡ ನೀವು ಬರೆದಿಟ್ಕೊಂಡ್ರೆ ತುಂಬಾ ಬೆಟರ್. ಉತ್ತಮ ನಾನು, ನಾವು, ಮಧ್ಯಮ ನೀನು, ನೀವು, ಪ್ರಥಮ ಅವನು, ಅವಳು, ಅವರು, ಅದು, ಇದು, ಇವರು, ಇವೆಲ್ಲವೂ ಕೂಡ ಪ್ರಥಮ. ಸೊ ಇದು ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಕೂಡ ನೀವೇನು ಮಾಡಬೇಕಾಗತ್ತೆ, ನೆನ್ಪಿಟ್ಕೋಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ನಾಮಪದಕ್ಕೆ ಸಂಬಂಧಪಟ್ಟಾಗೆ ನೋಡುವಂಥದ್ದಾದರೆ, ನೆಕ್ಸ್ಟು ವಿಭಕ್ತಿ ಪ್ರತ್ಯಯಗಳು. ನಾಮ ಪ್ರಕೃತಿಗಳ ಮೇಲೆ ಸೇರಿ ನಾಮಪದಗಳನ್ನು ರೂಪಿಸುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಇವು ನಾಮದ ಮೇಲೆ ಸೇರುವುದರಿಂದ ಇವುಗಳಿಗೆ ನಾಮ ವಿಭಕ್ತಿ ಪ್ರತ್ಯಯ ಅಂತಲೂ ಕೂಡ ಕರೀತಾರೆ. ಹಾಗಾದರೆ ವಿಭಕ್ತಿ ಪ್ರತ್ಯಯಗಳು ಎಷ್ಟಿದಾವೆ, ಅವುಗಳು ಯಾವ್ಯಾವು, ಹಳೆಗನ್ನಡದಲ್ಲೇನು ಮತ್ತು ಪ್ರಸ್ತುತ ಏನೇನಿದೆ ಅಂತ ನೋಡೋದಾದರೆ, ವಿಭಕ್ತಿ ಪ್ರತ್ಯಯಗಳನ್ನು ನೋಡೋದಾದರೆ ವಿಭಕ್ತಿಗಳು, ಕಾರಕಗಳು ಮತ್ತು ಪ್ರತ್ಯಯಗಳು, ಪ್ರಸ್ತುತವಾಗಿ ಇರುವಂಥ ಪ್ರತ್ಯಯಗಳು. ನೆಕ್ಸ್ಟು ಹಳೆಗನ್ನಡದ ಪ್ರತ್ಯಯಗಳನ್ನು ಕೂಡ ನೋಡ್ತಾ ಹೋಗೋಣ. ಪ್ರಥಮ ಕರ್ತೃ ಉ ಮ, ದ್ವಿತೀಯ ಕರ್ಮ ಅನ್ನು ಆಂ, ತೃತೀಯ ಕರಣ ಇಂದ ಇಂ, ಚತುರ್ಥಿ ಸಂಪ್ರದನ ಗೆ ಕೆ ಇಗೆ ಕೆ, ಪಂಚಮಿ ಅಪಚಮಿ ಅಪಧನ ದಶೆಯಿಂದ ಅತಣಿಂ, ಷಷ್ಠಿ ಸಂಬಂಧ ಆ ಅ, ಸಪ್ತಮಿ ಅಧಿಕರಣ ಅಲ್ಲಿ ಓಳ್, ಸಂಬೋಧನ ಎ. ಇದಕ್ಕೆ ನಾವು ಒಂದು ಎಕ್ಸಾಂಪಲನ್ನು ನೋಡಿದರೆ ನೀಟಾಗಿ ನಮಗೆ ಗೊತ್ತಾಗ್ಬಿಡತ್ತೆ. ಈ ಎಲ್ಲ ವಿಭಕ್ತಿಯ ಪ್ರತ್ಯಯಗಳಿಗೆ ನಾವೊಂದು ನಾಮಪದವನ್ನು ತೊಗೊಂಡ್ಬಿಟ್ಟು ಕರೆಕ್ಟಾಗಿ ನಾವು ಅದಕ್ಕೆ ಅಪ್ಲೈ ಮಾಡ್ತಾ ಹೋದ್ವಿ ಅಂತಂದರೆ ಖಂಡಿತ ಎಲ್ಲದೂ ಕೂಡ ಗೊತ್ತಾಗುತ್ತೆ. ನೀವು ಇದನ್ನು ಒಂದಿಷ್ಟನ್ನು ನೀವು ನೋಡಿಕೊಂಡು ಅಬ್ಸರ್ವ್ ಮಾಡಬೇಕು, ಅದನ್ನು ಅಪ್ಲೈ ಮಾಡ್ಕೊಂಡು ಕೂಡ ಪ್ರಾಕ್ಟೀಸನ್ನು ಮಾಡ್ತಾ ಹೋಗಬೇಕಾಗತ್ತೆ. ಈ ಥರ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ಪ್ರತ್ಯಯಗಳನ್ನು ಸೇರಿಸ್ತಾ ಹೋಗುವಂಥದ್ದು. ಫಾರ್ ಎಕ್ಸಾಂಪಲ್ ಈಗ ರಾಮ ಪ್ಲಸ್ ಅ, ರಾಮ ಪ್ಲಸ್ ಅನ್ನು ರಾಮನನ್ನು, ರಾಮನ ಪ್ಲಸ್ ಇಂದ ರಾಮನಿಂದ, ರಾಮ ಪ್ಲಸ್ ಹೀಗೆ ರಾಮನಿಗೆ, ಈ ಥರ ನೀವೇನು ಮಾಡಬೇಕು, ಈ ಪ್ರತ್ಯಯಗಳನ್ನು ಸೇರಿಸ್ಕೊಂಡು ನೋಡ್ತಾ ಹೋಗಬೇಕು. ಒಂದು 3 4 ನಾಮಪದಗಳನ್ನು ಸೇರಿಸ್ಕೊಂಡು ನೋಡ್ತಾ ಹೋಗಿ, ಅವಾಗವಾಗ ಗುರುತಿಸ್ತಾ ಹೋಗಿ, ಖಂಡಿತ ಗೊತ್ತಾಗ್ತಾ ಹೋಗುತ್ತೆ ಈ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಾಗೆ. ಇದ್ರ ಮೇಲೂ ಕೂಡ ಸಾಕಷ್ಟು ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ. ಇದರಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು ಕೆಳಗಡೆ ಕೊಟ್ಟು ಅಲ್ಲಿಗೊಂದು ಅಡಗೆರೆ ಎಳೆದಿರ್ತಾರೆ. ಸೊ ಈ ಅಡಗೆರೆ ಎಳೆದಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳ್ತಾರೆ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಉ, ಅನ್ನು, ಇಂದ, ಗೆ, ಇಗೆ, ಕ, ದೆಸೆಯಿಂದ, ಅ, ಅಲ್ಲಿ, ಎ, ಇರ, ಈ ಪ್ರತ್ಯಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಿಷ್ಟನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕು. ನಾಮಪದಕ್ಕೆ ಸೇರಿಸ್ಬಿಟ್ಟು ನೀವು ಪ್ರಾಕ್ಟೀಸನ್ನು ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಈ ಒಂದು ಟಾಪಿಕ್ ಮೇಲೆ ಯಾವ ಥರ ಕ್ವಶನ್ಸನ್ನು ಕೇಳ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಈಗಾಗಲೇ ಕೇಳಿರೋದಾಗಿರ್ಬೋದು ಅಥವಾ ಮುಂದೆ ಯಾವ ಥರ ಕೇಳ್ತಾರೆ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ನಾಮಪದದ ಮೂಲ ರೂಪ ಡ್ಯಾಶ್ ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್, ತುಂಬ ಸಲ ಇದು ಕ್ವಶನ್ಸ್ ಕೂಡ ಬಂದಿದೆ. ನಾಮ ಪ್ರಕೃತಿ. ನೆಕ್ಸ್ಟು ಸರ್ವವಿಧ ವಿಭಕ್ತಿ ಪ್ರತ್ಯಯಗಳು ಮತ್ತು ನಾಮ ಪ್ರಕೃತಿ ಎರಡೂ ಸೇರಿಕೊಂಡು ಡ್ಯಾಶ್ ಆಗತ್ತೆ ಅಂತ ಅನ್ನುವಂಥದ್ದು. ವಿಭಕ್ತಿ ಪ್ರತ್ಯಯ ಮತ್ತು ನಾಮ ಪ್ರಕೃತಿ ಎರಡೂ ಸೇರಿ ಆಗುವಂಥ ಪದ ಯಾವುದು? ನಾಮಪದ. ಸೊ ಇಷ್ಟನ್ನು ನೀವು ನೋಡ್ಕೋಬೇಕಾಗತ್ತೆ. ಇನ್ನು ಒಂದು ವರ್ಡನ್ನು ಕೊಟ್ಬಿಟ್ಟು ರಾಮನು ಅಂತ ಕೊಡ್ತಾರೆ. ಇದರಲ್ಲಿ ನಾಮ ಪ್ರಕೃತಿ ಯಾವುದು ಅಂತ ಕೇಳ್ಬೋದು. ಸೊ ಯಾವ ಥರ ಬೇಕಾದರೂ ನಿಮಗೆ ಕ್ವಶನ್ಸನ್ನು ಕೇಳ್ಬೋದು, ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಇದರಲ್ಲೇ ಬಂದರೆ ನೀವು ವಸ್ತುವಾಚಕಕ್ಕೆ ಸಂಬಂಧಪಟ್ಟ ಹಾಗೆ ಕೇಳ್ತಾರೆ. ವಸ್ತುವಾಚಕದಲ್ಲಿ ನಿಮಗೆ ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥದ ಮೇಲೆ ಒಂದು ಕ್ವಶನ್ಸ್ ಪಕ್ಕ ಇದ್ದೇ ಇರುತ್ತೆ, ಯಾವಾಗಲೂ ಕೂಡ ಇರುತ್ತೆ. ಸೊ ಇವಾಗ ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಪೂಜಾರಿ ಅಂತ ಕೊಟ್ಬಿಟ್ಟು ಇದು ಯಾವ ನಾಮ ಅಂತ ಕೇಳ್ತಾರೆ. ನೀವು ಅನ್ವರ್ಥ ನಾಮ ಅಂತ ಹೇಳಬೇಕಾಗತ್ತೆ. ಇನ್ನು ಮೌಂಟ್ ಎವರೆಸ್ಟ್ ಅಂತ ಕೇಳಿಬಿಟ್ಟು ಇದು ಯಾವ ಒಂದು ನಾಮ ಅಂತ ಕೇಳಿದರೆ ಅಂಕಿತ ನಾಮ. ಇನ್ನು ರೂಢನಾಮಕ್ಕೆ ಸಂಬಂಧಪಟ್ಟಾಗೆ ಯಾವುದಾದ್ರೂ ಒಂದು ಪ್ರಾಣಿ, ಹಳ್ಳ, ನದಿ ಈ ಥರದ್ದು ಏನಾದರೂ ಕೇಳಿಬಿಟ್ಟು ರೂಢನಾಮಕ್ಕೆ ಕೂಡ ಕ್ವಶನ್ಸನ್ನು ಕೇಳುವಂಥ ಸಾಧ್ಯತೆ ಇದೆ. ಸೊ ಮೂರನ್ನು ಕೂಡ ನೀಟಾಗಿ ನೋಡ್ಕೋಬೇಕು. ನಾನು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳಿದ್ನಲ್ವ, ಸೊ ಹಾಗೆ. ನೆಕ್ಸ್ಟು ಸಪ್ತಋಷಿಗಳು, ಇದು ಯಾವ ವಾಚಕ ಅಂತ ಕೇಳ್ತಾರೆ. ಸಪ್ತಋಷಿಗಳು ಅಂದರೆ ಸಪ್ತ ಅನ್ನುವಂಥದ್ದು ಇಲ್ಲಿ ಸಂಖ್ಯೆಯನ್ನು ಸೂಚಿಸುತ್ತೆ, ಸಂಖ್ಯೆಯ ವಾಚಕ ಆಗತ್ತೆ. 7 ಅಂತ ಅಷ್ಟೇ ಬಂದಿದ್ರೆ ಅಂದರೆ ಸಂಖ್ಯಾವಾಚಕ ಆಗಿತ್ತು. ಸಪ್ತ ಋಷಿಗಳು ಅಂತ ಬಂದರೆ ಸಂಖ್ಯೆಯ ವಾಚಕಗಳು. ಸಪ್ತ ಋಷಿ, ಒಬ್ಬರು, ಇಬ್ಬರು, ನವಗ್ರಹ, ಎಂಟನೆಯ, ಮೂರನೆಯ, ನಾಲ್ಕನೆಯ ಇವೆಲ್ಲ ಬಂತು ಅಂತಂದರೆ ಸಂಖ್ಯೆಯ ವಾಚಕಗಳು. ಸೊ ಇದನ್ನು ಕೂಡ ನೀವು ನೋಡ್ಕೋಬೇಕು. ನೆಕ್ಸ್ಟು ಯಾವುದಾದ್ರೂ ಒಂದು ಶಬ್ದವನ್ನು ಕೊಟ್ಬಿಟ್ಟು ಇದು ಯಾವ ನಾಮ ಅಂತ ಕೇಳ್ತಾರೆ. ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದನ್ನು ಕೇಳಿರ್ತಾರೆ. ಸೊ ನೆನಪು, ಇದನ್ನು ಕೊಡ್ತಾರೆ. ನೆನಪು ಇದು ಯಾವ ನಾಮ ಅಂತ ಕೇಳಿದರೆ ನೆನೆಯುವುದರ ಭಾವ ನೆನಪು ಆಗತ್ತೆ. ಸೊ ಹಾಗಾಗಿ ಭಾವನಾಮ ಆಗತ್ತೆ. ಸೊ ಇದು ಕೂಡ ನೆನಪಿರಬೇಕು. ಇನ್ನು ದಿಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಕೊಟ್ಬಿಟ್ಟು ಇಲ್ಲಿ ಪಡುವಣ ಇದು ಯಾವ ನಾಮ ಅಂತ ಕೇಳ್ತಾರೆ, ದಿಗ್ವಾಚಕ. ಸೊ ಇದು ಕೂಡ ನಿಮಗೆ ಗೊತ್ತಿರಬೇಕು. ಯಾವುದೇ ದಿಕ್ಕುಗಳ ಬಗ್ಗೆ ಹೇಳಿದ್ರು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಹೇಳುವಂಥದ್ದನ್ನು ಗೊತ್ತಿರಬೇಕು. ನೆಕ್ಸ್ಟು ಯಾವುದೋ ಒಂದು ಪ್ರಮಾಣವನ್ನು ಗುರುತಿಸುವಂಥದ್ದು, ಅಷ್ಟು ಇಷ್ಟು ಬಹಳ ಕಡಿಮೆ ಈ ಥರದ್ದೇನಾದರೂ ಇರುತ್ತಲ್ಲ, ಸುಮಾರು, ನೂರಾರು, ಸಾವಿರಾರು, ಹಲವಾರು, ಒಂದಿಷ್ಟು, ಬಹಳಷ್ಟು ಇವೆಲ್ಲ ಬಂತು ಅಂದರೆ ಪರಿಮಾಣ ವಾಚಕ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಾವಿರಾರು ಅನ್ನುವಂಥದ್ದು ಒಂದು ಸಂಖ್ಯೆ, ನೂರಾರು ಅನ್ನುವಂಥದ್ದು ಒಂದು ಸಂಖ್ಯೆ. ಸೊ ಹಾಗಾಗಿ ಇದು ಸಂಖ್ಯಾವಾಚಕ ಅಥವಾ ಸಂಖ್ಯೆಯ ವಾಚಕಕ್ಕೆ ಬರುತ್ತೆ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಇಲ್ಲಿ ನಿಖರವಾಗಿಲ್ಲ, 100 + 6 106, ಹೆಚ್ಚು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಅಂದಾಜನ್ನು ಗುರುತಿಸುವಂಥದ್ದು, ಹಾಗಾಗಿ ಇದು ಪರಿಣಾಮವಾಚಕ ಆಗತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೆಕ್ಸ್ಟು ಸರ್ವನಾಮಗಳು, ಇದ್ರ ಮೇಲೆ ಸಾಕಷ್ಟು ಸರಿ ಕ್ವಶನ್ಸ್ ಬಂದಿರುವಂಥದ್ದು. ಇಲ್ಲಿ ಉತ್ತಮ ಪುರುಷ ಯಾವುದು, ಮಧ್ಯಮ ಪುರುಷ ಯಾವುದು, ಪ್ರಥಮ ಪುರುಷ ಯಾವುದು ಅಂತ ಕ್ವಶನ್ಸನ್ನು ಕೇಳ್ತಾರೆ. ಕ್ಲಿಯರ್ ಆಗಿ ಗೊತ್ತಿರಬೇಕು. ಉತ್ತಮ ಪುರುಷ ಅಂದರೆ ಏಕವಚನದಲ್ಲಿ ನಾನು ಆಗತ್ತೆ, ಬಹುವಚನದಲ್ಲಿ ನಾವು ಆಗತ್ತೆ. ಮಧ್ಯಮದಲ್ಲಿ ಏಕವಚನದಲ್ಲಿ ನೀನು ಆದರೆ ಬಹುವಚನದಲ್ಲಿ ನೀವು ಆಗತ್ತೆ. ಪ್ರಥಮದಲ್ಲಿ ಅವನು ಆದರೆ ಏಕವಚನದಲ್ಲಿ, ಬಹುವಚನದಲ್ಲಿ ಅವರು. ಇನ್ನು ಸ್ತ್ರೀಲಿಂಗಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದರೆ ಏಕವಚನದಲ್ಲಿ ಅವಳು ಆದರೆ ಬಹುವಚನದಲ್ಲಿ ಅವರು ಆಗತ್ತೆ. ನೆಕ್ಸ್ಟು ನಪುಂಸಕಲಿಂಗಕ್ಕೆ ಸಂಬಂಧಪಟ್ಟಾಗೆ ನೋಡಿದರೆ ಅದು ಅದು ಆಗತ್ತೆ. ಸೊ ಇಷ್ಟನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ಉತ್ತಮ, ಮಧ್ಯಮ ಮತ್ತು ಪ್ರಥಮ, ಇದ್ರ ಮೇಲೆ ಒಂದು ಕ್ವಶನ್ಸು ಪಕ್ಕ ಇದ್ದೇ ಇರುತ್ತೆ. ಇದು ಪುರುಷಾರ್ಥಕ ಸರ್ವನಾಮಕ್ಕಾದರೆ, ಇನ್ನು ಆತ್ಮಾರ್ಥಕ ಸರ್ವನಾಮದಲ್ಲೂ ಕೂಡ ಸಾಕಷ್ಟು ಸರಿ ಕ್ವಶನ್ಸ್ ಕೇಳಿದ್ದಾರೆ. ತಾನು ಅನ್ನುವಂಥದ್ದನ್ನು ಕೊಟ್ಟು ಒಂದು ಸೆಂಟೆನ್ಸನ್ನು ಕೊಟ್ಟಿರ್ತಾರೆ, ತಾನು ಅನ್ನುವಂಥದ್ದು ಏನು ಅಂತ ಕೇಳ್ತಾರೆ. ಇದು ಆತ್ಮಾರ್ಥಕ ಸರ್ವನಾಮ. ಅಥವಾ ತಾವು ಅಂತ ಕೇಳ್ಬೋದು, ಅಥವಾ ತಾನು ತಾವು ಅಂತ ಇವೆರಡೂ ಬಂತು ಅಂತಂದರೆ ಇದು ಆತ್ಮಾರ್ಥಕ ಸರ್ವನಾಮ. ಸೊ ಸ್ಪಷ್ಟವಾಗಿ ಗೊತ್ತಿರಬೇಕು. ನೆಕ್ಸ್ಟು ನಿರ್ದೇಶನಾತ್ಮಕ ಸರ್ವನಾಮ ಅಂತ ಇನ್ನೊಂದು ಕ್ವಶನ್ಸನ್ನು ಕೇಳಿರುವಂಥದ್ದು. ಸೊ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ನಿರ್ದಿಷ್ಟವಾಗಿ ಗುರುತನ್ನು ಹೇಳುವಂಥದ್ದು. ಫಾರ್ ಎಕ್ಸಾಂಪಲ್ ಆಗಿ ಗೋಲ್ ಗುಂಬಜ ಜಗತ್ ಪ್ರಸಿದ್ಧ ಕಟ್ಟಡ, ಈ ಕಟ್ಟಡ ಬಿಜಾಪುರದಲ್ಲಿದೆ. ಈ ಗೋಲ್ ಗುಂಬಜ ಅನ್ನುವಂಥದ್ದನ್ನ ಫಸ್ಟ್ ನಾವು ಇವಾಗ ಒಂದ್ಸರಿ ಅದ್ರ ಹೆಸರು ಹೇಳಿರ್ತೀವಿ. ತದನಂತರ ಆ ಸೆಂಟೆನ್ಸನ್ನು ಕಂಟಿನ್ಯೂ ಮಾಡುವಾಗ ಈ ಅಥವಾ ಆ ಅಂತ ಹೇಳ್ತೀವಲ್ವಾ. ಸೊ ಇದನ್ನು ಈ ಅಥವಾ ಆ ಅನ್ನುವಂಥದ್ದನ್ನು ಏನು ನಾವು ಪರ್ಟಿಕ್ಯುಲರ್ ಆಗಿ ನಿರ್ದೇಶನ ಮಾಡ್ತೀವಲ್ವ, ಅದನ್ನು ನಿರ್ದೇಶನಾತ್ಮಕ ಸರ್ವನಾಮ ಅಂತ ಕರೀತಾರೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದ್ರ ಮೇಲೂ ಕೂಡ ಕ್ವಶನ್ಸನ್ನು ಕೇಳಿದ್ರು, ಹಾಗಾಗಿ ಇದನ್ನು ನಾನು ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಟಾಪಿಕಲ್ಲಿ ಕವರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಈ ಕ್ವಶನ್ಸನ್ನು ಕೇಳಿರೋದಕ್ಕೆ ಹೇಳಿರುವಂಥದ್ದು. ನಿರ್ದೇಶ ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ. ಈ ಆ ಅಂತ ಅಂದರೆ ಒಂದು ಸರ್ವನಾಮಕ್ಕೆ ಬದಲಾಗಿ, ನಾಮಪದಗಳಿಗೆ ಬದಲಾಗಿ ಬಳಸುವಂಥದ್ದನ್ನು ಸರ್ವನಾಮ ಅಂತ ಕರಿತೀವಲ್ವ. ಸೊ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮತ್ತೆ ಈ ಆ ಅಂತ ಹೇಳಿ ಎಕ್ಸಾಂಪಲ್ ಆಗಿ ಹೇಳಿದ್ನಲ್ವ, ತಾಜ್ ಮಹಲ್ ಕಲ್ಲಿನಲ್ಲಿ ಅರಳಿದ ಪ್ರೇಮ ಕಾವ್ಯ, ಆ ಕಾವ್ಯ ಆಗ್ರಹದಲ್ಲಿದೆ. ಆ ಅನ್ನುವಂಥದ್ದು ಏನಿದೆಯಲ್ಲ, ಸೊ ಇದು ಈ ಥರದ್ದು. ಗೋಲ್ ಗುಮ್ಮಜಕ್ಕೆ ಈ ಕಟ್ಟಡ ಬಿಜಾಪುರದಲ್ಲಿದೆ ಅಂತ ಹೇಳಿದ್ನಲ್ವ, ಸೊ ಈ ಥರದ್ದು ಬಂದಿರುತ್ತಲ್ವ, ಆ ಈ ಅಂತ ಹೇಳಿ ನಾವೇನು ಮತ್ತೆ ಎರಡನೇ ಸೆಂಟೆನ್ಸಲ್ಲಿ ಯೂಸ್ ಮಾಡ್ತೀವಲ್ವ, ಅದನ್ನು ನಿರ್ದೇಶನಾತ್ಮಕ ಸರ್ವನಾಮ ಅಂತ ಕರಿತೀವಿ. ಇನ್ನು ವಿಭಕ್ತಿ ಪ್ರತ್ಯಯದ ಮೇಲೂ ಕೂಡ ಸಾಕಷ್ಟು ಸರಿ ಕ್ವಶನ್ಸು ಇದ್ದೇ ಇರುತ್ತೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ ಯಾವ ಒಂದು ವಿಭಕ್ತಿ ಪ್ರತ್ಯಯ ಯಾವ ಒಂದು ಸೆಂಟೆನ್ಸಲ್ಲಿ ಇದೆ ಅಂತ. ಒಂದು ಸೆಂಟೆನ್ಸನ್ನು ಕೊಟ್ಬಿಟ್ಟು ಆ ವಿಭಕ್ತಿ ಪ್ರತ್ಯಯವನ್ನು ಗುರುತಿಡಿಯುವಂಥ ಒಂದು ವರ್ಡಿಗೆ ಏನು ಮಾಡ್ತಾರೆ, ಅಡ್ಗೆರೆಯನ್ನು ಎಳೆದಿರ್ತಾರೆ. ಸೊ ಇದರಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳ್ತಾರೆ. ತುಂಬ ಸಲ ನೀವು ಪ್ರಾಕ್ಟೀಸನ್ನು ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಇದಿಷ್ಟು ಇವತ್ತಿನ ಒಂದು ಕಾನ್ಸೆಪ್ಟು. ಇದ್ರ ಮೇಲೆ ಏನಾದರೂ ಇನ್ನೂ ಕಾನ್ಸೆಪ್ಟನ್ನು ಯಾವುದಾದ್ರೂ ಕವರ್ ಮಾಡಿಲ್ಲ ಅಂತಂದರೆ ಖಂಡಿತ ಹೇಳಿ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನೆಲ್ಲದನ್ನು ಕೂಡ ಮತ್ತೆ ಕವರ್ ಮಾಡ್ತೀನಿ. ಓಕೆನಾ? ಧನ್ಯವಾದಗಳು.